ಅವ್ರು ಹೇಳೋಗ್ತಾರೆ, ನಾವು ರಿಸರ್ಚ್ಗೆ ಹೋಗ್ತೇವೆ ಅಲ್ಲೇ. ಹಿಂದಿನ ಹಿಂದಿನ ಇಪ್ಪತ್ತು ಬೌನ್ಸರ್ಗಳು ಇಲ್ಲ, ಬ ಯಾವುದೋ ಇವರಿಂದ ರೌಡಿಗಳಿಂದ ಬೌನ್ಸರ್ಗಳಿಗೆ ಥ್ರೆಟನಿಂಗ್ ಕಾಲ್ ಬಂದಿದೆ ಅಂತೆ. ಆ ಬಟ್ ಎಲ್ಲ ಹೋದ್ರು, ನಾನು ಒಬ್ಬನೇ ಆ ಜಾಗದಲ್ಲಿ ಚೇರ್ ಹಾಕೊಂಡಿದ್ದೆ. ನನ್ನನ್ನು ರಕ್ಷಿಸಿದ್ದು ಕೊರಗಜ್ಜ. ಇವತ್ತು ಎರಡು ಮೂರು ಕೋಟಿಯಲ್ಲಿ ಶುರು ಮಾಡಿದಂತ ನಮ್ಮ ಸಿನಿಮಾ ಇಪ್ಪತ್ತೆರಡು ಕೋಟಿಯೊಳಗೆ ಬಂದೇ ನಿಂತಿದೆ. ಆ ಹಾಗಂತೇಳಿ ಇವ್ರಿಗೆ ಯಾವತ್ತೂ ನೋವಿಲ್ಲ. ನೋವಿದ್ರೆ ನಂಗೆ ಹೇಳಿದೆ, ಸುಧೀರ್ ಏನ್ ಬಜೆಟ್ ಮಾಡ್ತಾ ಇದೆ, ಒಂದು ದಿನ ಹೇಳಿಲ್ಲ. ನಾನು ಕೇಳಿದೆ, ನಿಮ್ಗೆ ಹೆದರಿಕೆ ಆಗೋಲ್ವಾ, ಭಯ ಆಗೋಲ್ವಾ ಅಂತ ಕೇಳ್ತಾ ಇದ್ದೆ. ಏನ್ ಭಯ, ಯಾಕೆ ಭಯ? ನಾನು ನನ್ ನಾನು ನನಗೆ ಭಯ ಇದೆ ಇದು. ಅವರು ಯಾವತ್ತೂ ನಂಗೆ ಆ ಥರ ತೋರಿಸ್ಲಿಲ್ಲ. ಇನ್ನೂ ಖರ್ಚು ಇವ ಈಗ ಪಬ್ಲಿಸಿಟಿ ಬಜೆಟ್ ಎಷ್ಟು ಕೊಟ್ಟು ಎಷ್ಟು ಇಟ್ಕೊಂಡಿದ್ದಾರೆ, ಯಾರಿಗೆ ಪ್ರೇರಣೆ ಅವರಿಗೆ ಅಲ್ವಾ ಮೇಡಮ್? ಯಾವ ಇನ್ಸ್ಟು ಇಂಟ್ಯೂಷನ್ ಅವರಿಗೆ ಬಂದಿದೆ ಇದು? ಸೊ ದೈವಗಳ ಬಗ್ಗೆ ಒಳ್ಳೆ ವಿಚಾರಗಳನ್ನ ಹೇಳೋದ್ರಲ್ಲಿ ಯಾವತ್ತೂ ತಪ್ಪಿಲ್ಲ. ನಮ್ಗಳಲ್ಲೇ ಯಾರೋ ಒಬ್ರು ಮಹಾನ್ ಶಕ್ತಿ ಇದ್ದು ನಾಳೆ ದೈವ ಆಗ್ಬೋದು. ದೈವತ್ವ ನಮ್ಮ ಮಾಡುವ ಕೆಲಸದಲ್ಲಿರುವಂಥದ್ದು. ಸೊ ಅದು ಯಾರ ಒಬ್ಬನ ಸೊತ್ತಲ್ಲ, ದೈವ ನರ್ತಕರ ಸೊತ್ತಲ್ಲ ಅದು. ನನ್ನನ್ನು ಕಳಸದಲ್ಲಿ ನಂಗೆ ಅಟ್ಯಾಕ್ ಮಾಡಿಸಿ ಮನೋವಿಕಲ್ಪ ವ್ಯಕ್ತಿ ಇದ್ದಾನೆ ಅಂತ ಗೊತ್ತಾಯ್ತು. ಆಮೇಲೆ ನಂಗೆ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸಿದ್ದಾನೆ. ಯಾಕೆ ಅವರನ್ನು ದೈವ ನೋಡಿ ನೋಡಲ್ಲ. ಈಗ ಮೊನ್ನೆ ಹೋಗಿ ಕಾಂತಾರದ ಬಗ್ಗೆ ಹೋಗಿ ಪಿಲ್ಚಂಡಿ, ನಮ್ಮಲ್ಲಿ ಒಂದು ಬಹಳ ಉಗ್ರವಾದ ದೈವ ಇದೆ ಪಿಲ್ಚಂಡಿ ಏನೋ ಅದು, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ ದೈವ ಹತ್ರ. ಅವರೇನು ಆ ಸಿನಿಮಾಕ್ಕೆ ಹಾಕಿದ ಹಣ ಆಸ್ಪತ್ರೆಗೆ ಹಾಕಿಸ್ತೇನಂತ. ನಾನು ಹೇಳ್ತೇನೆ ಆ ಸಿನಿಮಾ ಮಾಡಿದವರಿಗೆ, ನೀವು ಹೋಗಿ ಫಸ್ಟ್ ಆಸ್ಪತ್ರೆ ಕಟ್ಸಿ ಅಂತ. ಹಾಗೆ ದೈವದ ಮಾತು ಯಾವತ್ತೂ ಸುಳ್ಳಾಗಲ್ಲ. ದೈವ ಹೇಳಿದ ಮಾತು ನಾನು ಇಷ್ಟರವರೆಗೆ ನನ್ನ ಅನುಭವದಲ್ಲಿ ಹೇಳಿದ್ದೇನೆ. ಆ ಮೂ ಆ ಜಾಗದಲ್ಲಿ ದೈವ ಹೇಳ್ತದೆ, ಆ ಜಾಗಕ್ಕೊಂದು ವ್ಯಾಲ್ಯೂ ಇರುತ್ತೆ. ನಾವು ಮಣ್ಣಿನ ಒಂದು ಆ, ಆ, ಬೆಲೆ ಇರುತ್ತೆ. ಅದರಿಂದ ಸಣ್ಣ ಸಲಹೆ, ಅವರು ಹೋಗಿ ಸೀದಾ ಒಂದು ಆಸ್ಪತ್ರೆ ಕಟ್ಟಿಸಿ, ಆಸ್ಪತ್ರೆ ಹಾಕ್ಲಿಕ್ಕೆ ದುಡ್ಡು ಸಿರಿಲಿ, ಕರೆಕ್ಟ್ ಆಗುತ್ತೆ. ದೈವದ ಮಾತು ನಡೆದಾಗುತ್ತೆ, ಈ ತಂಡಕ್ಕೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಈ ತಂಡ ಏನ್ ಮಾಡ್ತಾ ಇದೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದೆ. ಅವರನ್ನು ನನಗೂ ಇನ್ಸ್ಪಿರೇಷನ್ ತರ ಅವರು ಹಾಗಿದೆ.
ಸುಧೀರ್ ಸರ್, ನಿಮ್ಮ ಫಸ್ಟ್ ಲುಕ್ ನೋಡಿದೆ, ತುಂಬಾ ಚೆನ್ನಾಗಿದೆ, congrats.
ಸರ್, ಹಾ Thank you sir.
ಒಂದು ಪ್ರಶ್ನೆ, ಈ ಸಿನಿಮಾದಲ್ಲಿ ಕಬೀರ್ ಬೇಡಿಯವರ ಪಾತ್ರ, ಆ, ರಾಜನ ಪಾತ್ರ, ಅವರ ಆಯ್ಕೆ ಅವರನ್ನು ಬಿಟ್ಟರು ಬೇರೆ ಯಾವ ಆಯ್ಕೆ ಇರಲಿಲ್ವಾ ಹೇಗೆ ಅಂತ?
ಮೇಡಮ್ ನೀವು ಹೇಳಿ ಅವ್ರು ಹೆಂಗೆ ಮಾಡಿದ್ದಾರೆ ಒಂದು ಸರ್, ನಾನು ಹೇಳ್ತೇನೆ. ಬಟ್ ಓಕೆ
ನಾನ್ ನನ್ನ ಪ್ರಶ್ನೆ ನಿಮಗೆ, ನೀವು ಮಾತ್ರ ಉತ್ತರ ಕೊಡಿ.
ಅಲ್ಲ ಅಂದ್ರೆ
ಯಾಕೆ ಅವರು ಅದನ್ನ ಹೇಳಿದ್ರಂದ್ರೆ ನನ್ನ ಕಾಂಬಿನೇಷನ್ ಬಂದಿತ್ತು, ಅದ್ರ ಸಲುವಾಗಿ ಹೇಳಿದ್ರು. ಹೇಳಿ ಹೇಳಿ.
ಯಾ ಅಂದ್ರೆ ನೀವು ನೋಡಿ ಅಂತೆ ಸರ್, ಅವ್ರದ್ದೊಂದು ಈಗ ಅವ್ರದ್ದು ಯಾವ್ದಾದ್ರು ಸೀರೀಸ್ ಸ್ಯಾಂಡೋಕನ್ ಅದು ನೋಡಿ ಸರ್ ಆ ಪಾತ್ರ. ಆಮೇಲೆ ಒಂದು ಹಾಲಿವುಡ್ ಸಿನಿಮಾ ಇನ್ನೊಂದಿತ್ತು, ಇವರು ಅಯ್ಯೋ, ವಾಟರ್ ವರ್ಲ್ಡ್ ಡೈರೆಕ್ಟರ್ ಮಾಡಿರುವಂಥ ಸಿನಿಮಾ ಅಲ್ಲಲ್ಲ, ವಾಟರ್ ವರ್ಲ್ಡ್ ಡೈರೆಕ್ಟರ್ ಮಾಡಿದ್ದಾರೆ, ರೆನಾಲ್ಡ್ಸ್ ಮಾಡಿರುವಂಥ ಸಿನಿಮಾ. ಅದು ನೋಡಿ ಅಂತೆ ಸರ್, ಆ ಒಂದು ಅವ್ರು ಸಿಕ್ಲದ್ರೆ ನನಗೆ ಅಂಡ್ ಅವ್ರಿಗಿಂತ ಅವ್ರ ಜೊತೆ ನಾನು ಮುಂಚೆನೆ ನಮಗೆ ಕಾಂಟ್ಯಾಕ್ಟ್ ಇದ್ದದ್ರಿಂದ ಪಾತ್ರ ವಿಶ್ಲೇಷಣೆ ಮಾಡಿದಾಗ ಅದನ್ನು ಹೇಳ್ಕೊಂಡಿದ್ರು. ಬಟ್ ಎಂಥ ಗುಣ ನಾನು ಹೇಳ್ತೇನೆ, ಅದೊಂಥರ ವಿಲನಿಶ್ ಶೇಡಲ್ಲಿ ಹೋಗ್ತಾ ಇತ್ತು. ಏನು ಅವ್ರು ಮಾಡಿದ ಪಾತ್ರ ಈ ಆ, ಪಂಜಂದಾಯನ ಸೋಲಿಸಿ ಆ ಥರ ಇತ್ತು. ಅವ್ರ ನಂತರ ಕೇಳಿದ್ರು, ನಾನು ಹೇಳಿದೆ ಇದು ಒಂದು ದೈವ, ಈಗ ಏನು ಇವರು ರಾಜ ಮಾಡಿದಲ್ಲ ಕಬೀರ್ ದೈ ಕಬೀರ್ ಬೇಡಿ ಮಾಡಿದ ಪಾತ್ರ, ಅದೊಂದು ದೈವ, ಅದನ್ನು ಆರಾಧನೆ ಮಾಡ್ತಾರೆ. ಉದ್ಯಾವರ ಅಂತ ಜಾಗ ಕೇರಳ ಬಾರ್ಡರ್ ಇದೆ, ಮಂಗಳೂರಿಂದ ಕೇರಳ ಬಾರ್ಡರ್ ಅಲ್ಲಿ ವಿಜೃಂಭಣೆ ಕೋಲಸೇವೆ ಮಾಡ್ತಾ ಇದ್ರೆ ಅಲ್ಲಿ ರಾಜ ದೈವ, ಆ, ಅರಸ ದೈವವನ್ನು ಅಲ್ಲಿ ಆರಾಧನೆ ಮಾಡ್ತಾರೆ. ಹಾಗಾದ್ರೆ ಅದಕ್ಕೆ ಎಲ್ಲೂ ಚ್ಯುತಿ ಆಗ್ಬಾರ್ದು ಅಂತ ಹೇಳಿ ಸೊ ಜಾತ್ರೆ ಇದೆ, ಈ ನೀನು ಮಾಡಿದ ಪಾತ್ರದ ಅದು ನೆಗೆಟಿವ್ ಶೇಡಲ್ಲಿ ಹೋಗ್ತಾ ಇದೆ, let us make it positive ಅಂತ he has given me the ಇದು. ಆಮೇಲೆ ನಾನು ರಿಸರ್ಚ್ ಮಾಡಿದಾಗ ಇವ್ರು ಏನು ಹೇಳಿದ್ದಾರೆ ಗೊತ್ತಾ, ಅದು ತಾಳೆ ಆಗ್ತಾ ಇತ್ತು. ಆ್ಯಂಡ್ ನನಗೆ ನೀವೇ ಹೇಳಿ ಸರ್, ಆ ಒಂದು ಗತ್ತು ಗಾಂಭೀರ್ಯ ಅವ್ರು ಈಗ ನಂತರ ಬೇರೆ ಬೇರೆ ಆಯ್ಕೆಗಳಿತ್ತು. ದಿಲೀಪ್ ತಾಹಿರ್ ಅವರಿದ್ರು, ಪಾಪ ಅವ್ರಿಗೆ ಈಗಲೂ ನಮ್ಮಲ್ಲಿ ಸಿಟ್ಟಿದೆ ದಿಲೀಪ್ ತಾಹಿರ್. ಆಮ್, ಆ ಒಂದು ಇದು ಲೈಕ್ ಸಿಗೋದು ಆ ಬಾಡಿ ಲ್ಯಾಂಗ್ವೇಜ್ ಆ್ಯಂಡ್ ಆ್ಯಂಡ್ ಜಾಸ್ತಿ ಬಾಡಿ ನಾನು ಆ ಥರ ಮಾಡ್ಬೇಕಾಗಿಲ್ಲ, ಅವ್ರು ಜಸ್ಟ್ ಈಗ ಲುಕ್ಕಲ್ಲಿ ಇದ್ರೆ.